ದೀಪಾವಳಿ ಹಬ್ಬದಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಭರ್ಜರಿ ವಹಿವಾಟು ಸಾಧಿಸಿದೆ. ಆದರೆ ಮಾರ್ಕೆಟ್ನಲ್ಲಿ ನಕಲಿ ಸೋಪುಗಳ ಮಾರಾಟವಾಗ್ತಾ ಇದ್ದು, ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಮುಂದಾಗಿದ್ದೇವೆ ಅಂತ ಹೇಳಿ ಅಪ್ಪಾಜಿ ನಾಡಗೌಡ ತಿಳಿಸಿದ್ದಾರೆ. ಮೈಸೂರು ಸ್ಯಾಂಡಲ್ ಸೋಪ್ ಭರ್ಜರಿ ವಹಿವಾಟಾಗಿದೆ, ಮಾರ್ಕೆಟ್ನಲ್ಲಿ ನಕಲಿ ಸೋಪುಗಳ ಮಾರಾಟ ಕೂಡ ಆಗ್ತಾ ಇದೆ. ಹಾಗಾಗಿ ಆ ನಕಲಿ ಸೋಪು ಮಾರಾಟದ ಕಡಿವಾಣಕ್ಕೆ ನಾವು ಮುಂದಾಗಿದ್ದೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ನಮ್ಮ ಕಾಂಗ್ರೆಸ್ಸಿನ ವರಿಷ್ಠರು, ನೀವಿದನ್ನು ಸ್ವೀಕಾರ ಮಾಡಬೇಕು, ಇದರ ಆಡಳಿತದ ಒಂದು ಚೇರ್ಮನ್ ಆಗಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿದಾಗ ನಾನು ಬಂದು ಅವತ್ತಿಲ್ಲಿ ಅಧಿಕಾರವನ್ನು ಸ್ವೀಕರಿಸಿದೆ. ಮೊದಲನೇದಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೊಂದು ಅವಕಾಶ ಕೊಟ್ಟರು. ಒಂದು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ, ಅದು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಪ್ರತಿಷ್ಠಿತ ಒಂದು ಕಂಪ್ನಿ, ಸಾಬೂನು ಮತ್ತು ಮಾರ್ಜಿಕ ತಯಾರು ಮಾಡ್ತಕ್ಕಂಥ ಈ ಒಂದು ಕಂಪ್ನಿ ನನಗೆ ಅವಕಾಶವನ್ನು ನೀಡಿತು. ಮತ್ತು ಇದರಿಂದ ಕಂಪ್ನಿಗೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರ್ತಕ್ಕಂಥ ಒಂದು ಭಾಗ್ಯ ಕೂಡ ನಮಗೆ ಬಂತು ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತಮಗೆ ಸರ್ಕ್ಯುಲೇಟ್ ಮಾಡ್ತೀನಿ, ಇದನ್ನು ಇದನ್ನು ಸರ್ಕ್ಯುಲೇಟ್ ಮಾಡ್ತೀನಿ. ಆದಾಗ್ಯೂ ಕೂಡ ಕೆಲವು ವಿಚಾರಗಳನ್ನು ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದು ಬಹಳ ತಮಗೆಲ್ಲ ಗೊತ್ತಿದೆ, ನಲ್ವಡಿ ಕೃಷ್ಣರಾಜ ಅರಸರು ರಾಜರು ಇದನ್ನು ಸ್ಥಾಪನೆ ಮಾಡಿದಂಥದ್ದು. ವಿಶ್ವೇಶ್ವರಯ್ಯರು ಈ ಕುಂತಂಥ ಈ ಒಂದು ಕಟ್ಟಡಕ್ಕೆ ಶಿಲಾನ್ಯಾಸ ಹಾಕಿದಂಥವ್ರು, ದಿವಾನರು, ಆಗಿನ ಮಾಜಿ ದಿವಾನರು ಇದಕ್ಕೆ ಶಿಲಾನ್ಯಾಸ ನೀಡಿದ ಹಾಕಿದಂಥವ್ರು. ಅವರ ಒಂದು ಸ್ಥಾಪನೆ ಮಾಡಿದಂಥ ಒಂದು ಈ ಒಂದು ಕಾರ್ಖಾನೆ ವಿಶ್ವ ಮಟ್ಟದಲ್ಲೇ ಇವತ್ತು ತನ್ನದೇ ಆದಂಥ ಒಂದು ಛಾಪವನ್ನು ಮೂಡಿಸಿದೆ. ವಿಶೇಷವಾಗಿ ಬಹುದಿನಗಳಿಂದ ಈ ಕಂಪ್ನಿ ಸ್ವಲ್ಪ ಚೇತರಿಸ್ಕೊಳ್ಳಿಕ್ಕೆ ಕಷ್ಟ ಆಗಿತ್ತು. ಆದರೆ ಸುಮಾರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ನಂತರ ಕ್ರಮೇಣವಾಗಿ ಬೆಳವಣಿಗೆ ಪ್ರಾರಂಭ ಆಯಿತು. ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದಕ್ಕೆ ಸರ್ಕಾರದ ಸಹಾಯ ಮತ್ತು ಅವರ ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥ ಏನು ಇವತ್ತು ಮ್ಯಾನೇಜಿಂಗ್ ಡೈರೆಕ್ಟ್ರಿಂದ ಹಿಡ್ಕೊಂಡು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ನಲ್ಲಿ ಇರ್ತಕ್ಕಂಥವ್ರು, ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥವ್ರು, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥವ್ರು ಮತ್ತು ಎಲ್ಲ ವಿಶೇಷವಾಗಿ ಕಾರ್ಮಿಕರು, ಮುಖ್ಯಮಂತ್ರಿಯವರು.